ಆ ಜರೆದ ಸನ್ನುತಿವೆರೆದು.
ನಾಟಕ ರಂಗ ರಂಗ, ನಾಟಕ ರಂಗ, ಕಪಟ ನಾಟಕ ರಂಗ. ನಾಟಕವೇ ಕಪಟ. ಆ ಕಪಟ ನಾಟಕದಲ್ಲಿ ನಿನ್ನಷ್ಟು ಕಪಟ ಮಾಡುವ ಚರಾಚರ ಪ್ರಪಂಚದಲ್ಲಿ ಮತ್ತೊಬ್ಬರು ಖಂಡಿತ ಇಲ್ಲ. ಅಂದು ಬಲೀಂದ್ರನಲ್ಲಿ ಹೋದೆ, ವಾಮನಾಗಿ ಹೋದೆ, ಬೇಡಿದೆ, ತ್ರಿವಿಕ್ರಮನಾಗಿ ನಿಂತೆ. ಮಹಾನುಭಾವ ನೀನು ಅಂದು ಎನ್ನ ಸಭೆಯಲ್ಲಿ ಪರಶುರಾಮಾದಿ ಮುನಿನಿಖ ಸಹಿತವಾಗಿ ಬಂದು ನನ್ನಲ್ಲಿ ಅರ್ಧ ರಾಜ್ಯವನ್ನು ಕೇಳಿದೆಯಲ್ಲ, ಕೊಡುವಂತೆ ಮಾಡುತ್ತಾ ಇದ್ದೀಯೇ. ಮುಂದೆ ನಡೆಯಲಿರುವ ಸಮಗ್ರ ಭಾರತ ಚಿತ್ರಣವನ್ನು ನಿನ್ನ ಮಾತಿನ ಮುಖೇನವಾಗಿ ನನ್ನ ಚಿತ್ತ ಭಿತ್ತಿಯಲ್ಲಿ ಅಚ್ಚೊತ್ತಿದ್ದೀಯ. ಅಲ್ಲಿ ಭಯ, ಅಲ್ಲಿ ಕರುಣೆ, ಅಲ್ಲಿ ಆಕ್ರಂದನ, ನಮ್ಮವರೆನ್ನುವ ಮೋಹ, ಮಮತೆ, ಇದೆಲ್ಲವೂ ಕೌರವೇಶ್ವರನ ಅಂತರ್ಗದ ಆಳದಲ್ಲಿ ಹುದುಗಲಿಯೆಂದು ಅದನ್ನೆಲ್ಲ ಹತ್ತಿಕ್ಕಿ ಬಡಿದುರಿದ್ದು ಧುರಕ್ಕೆ ಬೆದರುವಲ್ಲ, ರಿಪುಗಳ ಕರೆದು ರಾಜ್ಯವ ಕೊಡುವನಲ್ಲ ಮುರಾರಿಯೇ, ಸಮರಾಂಗಣದ ಕಣದಲ್ಲಿ ನನ್ನ ಕಂಠವನ್ನು ಕಡಿದು ನಿನ್ನ ಪವಿತ್ರವಾದ ಪಾದ ಪದ್ಮಕ್ಕೆ ಸಮರ್ಪಿಸುತ್ತೇನೆ ಎಂದ ಸಮರ್ಪಣಾ ಭಾವ. ಕೃಷ್ಣ ಅಂದು ಹೇಳಿದೆಯಲ್ಲ, ನಿನ್ನ ಮಾತಿನ ಚಪಲತನ ಇಲ್ಲಿ ಇಲ್ಲಿ ಹೇಳು ಅಂದು ನಿನ್ನ ಮಾತಿನ ಒಂದೊಂದು ಶಬ್ದಕ್ಕೆ ನನ್ನ ಅಜ್ಜ ತಲೆದೂಗಿದೆ, ಗುರುಗಳು ತಲೆಬಾಗಿದರು, ಪರಶುರಾಮಾದಿ ಮುನೀಖರ ನಿಬ್ಬೆರಗಾಗಿ ಹೋದರು. ಆ ಸಮಯದಲ್ಲಿ ಹೇಳಿದಿಲ್ಲ, ಎಲ್ಲವೋ ಪಾತಕ್ಕೆ ಬರೀದೆ ಸಾಯದು, ನಾನು ಪಾತಕಿ ಅಂತಾದ ಮೇಲೆ ಪ್ರಭೋ, ಪಾತಕಿಗಳಿಗೆ ಬದುಕುವುದಕ್ಕೆ ಪ್ರಪಂಚದ ಅವಕಾಶವನ್ನು ನೀನು ಕೊಡುವುದಿಲ್ಲ ಪ್ರಭೋ. ಯಾರಿಹರು ಭೂತಳದಿ ನಿನ್ನೆ ಹೊಗಲಿ ಅಟ್ಟ ಕೇಳಿಸಿದೆ. ಉಪಪ್ರಾವಿಂದ ಬರುವಾಗ ನನ್ನ ಪಾಲ ಹೊಡ್ಡವನ ತೋಡಿಟ್ಟೇ ಬಂದವ ಎಂಬುದು ಆಮೇಲೆ ಅರ್ಥವಾಯಿತು. ಪ್ರಭೋ, ಮಾತಿನ ಚಪ್ಪಾರ ಹೇಳು ಪ್ರಭೋ, ನಾನು ಪಾತಕಿಯೇ, ನಾನು ಪಾತಕಿಯೇ. ಸಮಗ್ರ ಭಾರತ ವರ್ಷವನ್ನು ಕೇಳು, ಸಮಗ್ರ ಜನವನ್ನ ಕೇಳು. ಜನ ಮನದಲ್ಲಿ ಮಹಾರಾಜ ಸುಯೋಧನ ಆರಾಧ್ಯ ಮೂರ್ತಿಯಾಗಿದ್ದಾನೆ, ಕೊಡುಗೈ ದೊರೆಯಾಗಿದ್ದಾನೆ, ಪಾಂಡವರ ಪಾಲಿಗೆ ಶತ್ರುವಾಗಿದ್ದಾನೆ. ಇದು ಒಂದು ಬಿಟ್ಟು ನನ್ನ ಮೇಲೆ ಕಷ್ಟಬಲ್ಲದ ಕಲ್ಮಶದ ಯಾವುದಾದ್ರೂ ಶಬ್ದ ಸಾಮಾನ್ಯ ಬಾಯಿನ ಬಂದರೂ ನನ್ನ ಜೀವಕ್ಕೆ ಆದ ಅರಿಷ್ಟ ನಷ್ಟ ಸಾಮಾನ್ಯವಾದ್ದಲ್ಲ, ಯಾರೂ ಆಳುವ ಹಾಗಿಲ್ಲ. ಪ್ರಭೋ ಹೇಳು. ಆಮೇಲೆ ವಿಶ್ವರೂಪ ದರ್ಶನ, ನಿನ್ನನ್ನು ಕಟ್ಟುವುದಕ್ಕೆ ಹೋಗಿ ನನ್ನನ್ನೇ ಕಟ್ಟಿಕೊಂಡೆ ಪ್ರಭೋ, ನನ್ನನ್ನೇ ಕಟ್ಟಿಕೊಂಡೆ. ಆಮೇಲೆ ವಿಶ್ವರೂಪ ಸಂದರ್ಶನ ಕೊಡೋಣ ಅಂತ ನನ್ನ ಅಪ್ಪ ನೋಡಿದ, ಅಮ್ಮ ನೋಡಿದಳು, ಎಲ್ಲರೂ ನೋಡಿದರು. ಆದರೆ ನನ್ನ ಪಾಲಿಗೆ ನೋಡುವ ಭಾಗ್ಯ ಇಲ್ಲವಾಯಿತು ಪ್ರಭು, ಇಲ್ಲವಾಯಿತು. ಆಮೇಲೆ ನನ್ನ ಮುದ್ದಿನ ಮಡದಿ ಭಾನುಮತಿ ಬಂದು ನಿನ್ನ ಕಾಲು ಹಿಡಿದು, ಓ ದೇವರೇ ಮಾಂಗಲ್ಯ ಉಳಿಸಿಕೊಡು ಅಂತ ಕೇಳಿದಾಗ ಕಿರು ನಗೆಯನ್ನು ನಕ್ಕು, ಹೋಗು ನಿನ್ನ ಗಣ್ಣಲ್ಲಿ ಕೇಳು ಅಂತ ಹೇಳಿದ ಪುಣ್ಯಾತ್ಮ ನೀನು ಪ್ರಭೋ.
ಆದ್ರಿಂದಾಗಿಯೇ ಹೇಳಿದ್ದು ಬಿಡು ಮನದ ಭ್ರಮಿತಾಕಾರವನ್ನು.
ಎಲ್ಲವನ್ನು ಮರೆತು ಮಿಕ್ಕಿ ಮೀರಿದೆ. ನನ್ನ ಜೀವನದಲ್ಲಾದ ಸಂತೋಷ ಒಂದೇ ಒಂದು, ನನ್ನ ಆಜನ್ಮ ಶತ್ರು ಭೀಮ ಬಿದ್ದಿದ್ದಾನೆ, ಸತ್ತಿದ್ದಾನೆ. ಈಗ ಹೇಳಿ, ವಿಪುಲ ಭೀಮನ ನೋಡು, ಚಪಳತ್ವದಿ ಮಾತಾಡು. ಈಗೇನು ಮಾಡ್ತೀಯ? ನಾಟಕ ಎನ್ನುವ ಕೊನೆಯ ಅಂಕಿತ ಪಡೆದ ಕೆಳಗೆ ಬಿತ್ತು ಮೇಲೆ ಬಿಸುತ್ತೀಯ?
ನಾಟಕವನ್ನು ಆರಂಭಿಸಿದವ ನಾನು, ಅದನ್ನು ಹೇಗೆ ಮುಗಿಸ್ತೇನೆ ನೋಡಬಹುದಂತೆ.
ಭೀಮ ಬಿದ್ದ, ನಾನು ಗೆದ್ದ.
ಮತ್ತದಿಗ ದೋಷದು ಬಿನಳ.
ಭಗವಂತ, ಶತಗಜತ್ರಾಣಿದಂತಹ ಭೀಮ ಧರೆಗೊರಗಿದ್ದಾನೆ.
ಹೌದು,
ಏನೋ ನೀತಿ ಅನ್ನುವಂತಹ ಧೈರ್ಯ ಒಂದುಂಟು. ಆದರೆ ಮುಂದಿನ ಮಾರ್ಗವನ್ನ ನೀನೇ ಸೂಚಿಸಬೇಕು. ಮುಂದೇನು ಭಗವಂತ?
ಆತ ಅಟ್ಟಹಾಸದಿಂದ ಕುಣಿದಾಡುತ್ತಾ ಇದ್ದಾನೆ, ನಾನಾ ಬಗೆಯಲ್ಲಿ ಪ್ರಶ್ನೆಯನ್ನು ಇಡುತ್ತಾ ಇದ್ದಾನೆ.
ಇಡ್ತಾ ಇದ್ದಾನೆ.
ಅವನ ಪ್ರಶ್ನೆಗಳಿಗೆ ಉತ್ತರ ಉತ್ತರ ಅಲ್ಲ, ಬಿದ್ದಂತಹ ಭೀಮ ಮೇಲೇಳುವುದೇ ಉತ್ತರ. ನಾನು ಎಬ್ಬಿಸ್ತೇನೆ ಅದನ್ನು.
ಹೌದಾ?
ಸೋತಾನಂತರದಲ್ಲಿ ಮತ್ತೆ ಹಗೆಯನ್ನು ಇರಿಸಿಕೊಳ್ಳಬಾರದು.
ಆ ಹ್ಮ್ ಹ್ಮ್
ಅಷ್ಟೇ ಅಲ್ಲ, ನಾಳೆ ದಿನ ಅಪವಿತ್ರವಾದಂತಹ ಪಟ್ಟವನ್ನು ಧರಿಸಬೇಕು ಬಿಡು.
ಹೌದು.
ಆದರೆ ಇಂದಿನ ಜಯ ಎನ್ನುವುದು ನಮ್ಮ ಪಾಲಿಗಾಯಿತು.
ಆ ಹ್ಮ್
ಈ ಸಂಭ್ರಮದಲ್ಲಿ ನೇರವಾಗಿ ಪುರವನ್ನು ಬಿಡದಿಯನ್ನು ಪ್ರವೇಶಿಸುವುದಲ್ಲ, ಹತ್ತಿರದಲ್ಲೇ ಇರಬಹುದಾದಂತಹ ಓಘವತಿ ನದಿ ತೀರದಲ್ಲಿ ಇಂದಿನ ರಾತ್ರಿಯನ್ನು ಉತ್ತರಿಸಿ ನಾಳೆ ಬಿಡದಿಯನ್ನು ಪ್ರವೇಶಿಸೋಣಂತೆ
ಆ ಆ
ಆಗಲಂತೆ.
ಹೇಳಿ ಹೋಗು.
ಆ.
ಕುಜನರ ಬಿಂಗವರಿಸಿ, ಕುಜನರ ಬಿಂಕವನು ಮರಿಸಿ ಧರೆಯೋ ಧರ್ಮವ ನಿಲ್ಲಿಸುದ ಸುಜನರ ಪಾಲಿಪ ಶ್ರೀಧವ ಮಂಗಲವಾಡಿದರು.
ಸಹೃದಯ ಕಲಾಸಕ್ತ ಬಂಧುಗಳೇ, ಧಾರೇಶ್ವರರೇ, ದಯವಿಟ್ಟು ಎಲ್ಲ ಕಲಾವಿದರು ವೇದಿಕೆಗೆ ಬರಬೇಕಾಗಿ ವಿನಂತಿಸಿಕೊಳ್ತೇನೆ. ಸುಬ್ರಹ್ಮಣ್ಯ ಚಿಟ್ಟಾಣಿಯವರು, ಚಿಟ್ಟಾಣಿಯವರ ಸುಪುತ್ರ, ಇಂದು ಭೀಮನ ಪಾತ್ರದಲ್ಲಿ ಅದ್ಭುತ ಕಲಾ ರಸದೌತಣವನ್ನು ನಮಗೆ ಬಡಿಸಿದ್ದಾರೆ. ಹಾಗೆ ಇಂದಿನ ಅತಿಥಿ ಕಲಾವಿದರಾದ ಶ್ರೀಯುತ ಶ್ರೀಪಾದ ಹೆಗಡೆಯವರು ವೇದಿಕೆಗೆ ಬರಬೇಕು. ದಯವಿಟ್ಟು ಎಲ್ಲ ಕಲಾವಿದರು ವೇದಿಕೆಗೆ ಬನ್ನಿ. ಪಾತ್ರವನ್ನು ಸ್ವೀಕರಿಸ್ತಾ ಇದ್ದಾರೆ ಶ್ರೀ ಅಶೋಕ್ ಭಟ್ ಸಿದ್ದಾಪುರ. ಶ್ರೀಕೃಷ್ಣನ ಪಾತ್ರದಲ್ಲಿ ಈ ನಮ್ಮನ್ನ ಮುದಗೊಳಿಸಿದವರು. ಹಾಗೆ ಸುನಿಲ್ ಬಂಡ ಮದ್ದಳೆಯ ಮಾಂತ್ರಿಕರಾಗಿ ತಮ್ಮ ಮದ್ದಳೆಯ ಕೌಶಲ, ಹಾಗೆ ವಿಘ್ನೇಶ್ವರ ಕೊಪ್ಪ ಸಪ್ತಾಹದುದ್ದಕ್ಕೂ ಚಂಡೆವಾದನದಲ್ಲಿ ನಮ್ಮನ್ನ ಸಂತೋಷಗೊಳಿಸಿದ್ದಾರೆ. ಕಾಸರಕೋಡು ಹಾಸಿಗಾರರು ವೇದಿಕೆ ಬರಬೇಕು. ಇವತ್ತು ಅಣ್ಣಪ್ಪ ಗೌಡ ಇಂದು ಧರ್ಮರಾಜನ ಪಾತ್ರವನ್ನು ನಿರ್ವಹಿಸಿದವರು. ಹಾಗೆ ಅನಂತ ಮಂಜುಗೌಡರು ವೇದಿಕೆ ಬರಬೇಕು. ಸ್ವಾಮೀಜಿಯವರ ಅನುಗ್ರಹದ ಮಂತ್ರಾಕ್ಷತೆಯನ್ನು ಪಡೆದು ಈ ಎಲ್ಲ ಕಲಾವಿದರು ಧನ್ಯತೆ ಭಾವದಲ್ಲಿದ್ದಾರೆ. ಪ್ರತಿನಿತ್ಯ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬಂದು ಈ ಪ್ರದರ್ಶನಗಳನ್ನು ವೀಕ್ಷಿಸುತ್ತಾ ತಮಗೆಲ್ಲ ಮತ್ತು ಇದರ ಎಲ್ಲ ಆಸಕ್ತರು ಭಕ್ತಾಭಿಮಾನಿಗಳು ಬಂದು ಆ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾಗಬೇಕು. ಇನ್ನು 2 ನಿಮಿಷ.
ಬಿಂಗವನು ಸುಜನರ ಪೊರೆಯ ಧರೆಯೊಳಗೆ ಧರ್ಮ ನಿಲ್ಲಿಸಿದ ಧರ್ಮಮೂರ್ತಿಯೇ ಧರ್ಮಮೂರ್ತಿಗೆ ಮಂಗಲ ಮಾಡಿದರು ಮಂಗಲೆಯರು ಮಂಗಲ ಸಮಯದಲ್ಲಿ. ಆ ಮಂಗಲ ಜಯ ಜಯ ಜಗದೋದ್ಧಾರಣೆ ಮಂಗಲ ಶ್ರೀಧವಗೆ ಮಂಗಲ ಜಯ ಜಯ ಜಗದೋದ್ಧಾರಣೆ ಮಂಗಲ ಶ್ರೀಧವಗೆ ಮಂಗಲ ಜಯ ಜಯ ಪಾಂಡವ ಪ್ರಿಯಗೆ ಮಂಗಲ ಶ್ರೀಹರಿಗೆ ಜಯತು ಜಯ ಮಂಗಲ ಶ್ರೀಹರಿಗೆ. ನಗವನೆತ್ತುತ್ತ ಜಗವನ ತೊರೆದ ಗೋವರ್ಧನಧಾರಿಗೆ ಮಂಗಲ ಈ ವಿಮಲ ಮೂರ್ತಿಗೆ ಮಂಗಲ ಪಾಡಿದರು ಮಂಗಲಯ ಮಂಗಲ ಪಾಡಿದರು. ಆದಿದೇವ ಸಕಲ ಮರಂದಿ ನಯನ ಮರುಳ ಮೋಹನ ವೇದೋದ್ಧಾರಕ ತಿರುಪತಿ ವೆಂಕಟ ವೇಣುನಾಥ ನಾರಾಯಣ ತೇ ನಮಃ ನಾರದ ಸನ್ನುತ ನಮಃ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜ ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮಾಯ ನಮೋ ನಮಃ. ಗೋವಿಂದಾಯ ನಮೋ.